ದಾವಣಗೆರೆ ನಗರದಲ್ಲಿ ಶನಿವಾರ ನಡೆದ ಎರಡು ಬೈಕ್ಗಳ ಮುಖಾಮುಖಿ ಡಿಕ್ಕಿ ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದ ಮತ್ತೊಬ್ಬರು ಮೃತಪಟ್ಟಿದ್ದಾರೆ. ಇಲ್ಲಿನ ಮುಸ್ತಫಾ ನಗರದ ಜಾಫರ್ ಶರೀಫ್ ಮೂವತ್ತೆರಡು ವರ್ಷ ಮೃತ ವ್ಯಕ್ತಿ. ಶನಿವಾರ ನಗರದ ಬೂದಾಳ್ ರಸ್ತೆಯಲ್ಲಿ ಜಾಫರ್ ಶರೀಫ್ ಮತ್ತು ಜಾಫರ್ ಸಾದಿಕ್ ಬೈಕ್ನಲ್ಲಿ ಅತಿ ವೇಗವಾಗಿ ಬಂದು ಎದುರಿಗೆ ಬರುತ್ತಿದ್ದ ಮತ್ತೊಂದು ಬೈಕ್ಗೆ ಮುಖಾಮುಖಿ ಡಿಕ್ಕಿ ಹೊಡೆದಿದ್ದರು. ಅಪಘಾತದಲ್ಲಿ ಬೈಕ್ ಸವಾರ ಇಸಾಕ್ ಮೊಹಮ್ಮದ್ ಸ್ಥಳದಲ್ಲೇ ಕೊನೆ ಉಸಿರು ಎಳೆದಿದ್ದರು. ಗಂಭೀರವಾಗಿ ಗಾಯಗೊಂಡಿದ್ದ ಜಾಫರ್ ಶರೀಫ್ ಮತ್ತು ಜಾಫರ್ ಸಾದಿಕ್ರನ್ನು ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಈಗ ಚಿಕಿತ್ಸೆಗೆ ಸ್ಪಂದಿಸದೆ ಜಾಫರ್ ಶರೀಫ್ ಮೃತಪಟ್ಟಿದ್ದಾರೆ. ಜಾಫರ್ ಶರೀಫ್ನನ್ನು ಕಳೆದುಕೊಂಡ ಅವರ ಸಹೋದರ ಯುವಕರು ಎಚ್ಚರಿಕೆಯಿಂದ ಬೈಕ್ ಚಾಲನೆ ಮಾಡುವಂತೆ ಮನವಿ ಮಾಡಿದ್ದಾರೆ. ಹೆಲ್ಮೆಟ್ ಧರಿಸಿ ಸಂಚಾರ ನಿಯಮಗಳನ್ನು ಪಾಲನೆ ಮಾಡುವಂತೆ, ಅದರಲ್ಲೂ ಬೈಕ್ ವೀಲಿಂಗ್ ಮಾಡದಂತೆ ಕೋರಿಕೊಂಡಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ದಾದಾಪೀರ್ ಅಂತ. ನನ್ನ ತಮ್ಮ ಜಾಫ್ ಮೊಹಮ್ಮದ್ ಜಾಫರ್ ಶರೀಫ್ ಅಂತ. ದಯವಿಟ್ಟು ಹೇಳ್ತೀನಿ, ಇವತ್ತು ಯುವ ಯುವ ಜನತೆ ಗಾಡಿ ಜೋಶಲ್ಲಿ, ಈ ತಮ್ಮ ಜೋಶಲ್ಲಿ ತಮ್ಮ ಪ್ರಾಣವನ್ನೇ ಕಳ್ಕೊತ ಇದ್ದಾರೆ. ಏಕಮುಖ ರಸ್ತೆಯಲ್ಲೇ ಚಲಿಸಿ ಒನ್ ವೇಯಲ್ಲೇ ಹೋಗಿ ತಮ್ಮ ಪ್ರಾಣವನ್ನ ಕಳ್ಕೊತ ಇದ್ದಾರೆ. ದಯವಿಟ್ಟು ಹೇಳ್ತೀನಿ ನಿಮಗೊಂದು ಕಿವಿ ಮಾತು. ನನ್ನ ಪ್ರಾ ನನ್ನ ತಮ್ಮಗೆ ಗಾಡಿ ಹೊಡ್ಯಕ್ ಬರಲ್ಲ, ಸೈಕಲ್ ಕೂಡ ತೊಳೆಯಕ್ ಬರಲ್ಲ. ಹಿಂದ್ ಕುತ್ಕೊಂಡರು ಕೂಡ ಮುಂದ್ ಕುತ್ಕೊಂಡರು ಕೂಡ ಕಂಪಲ್ಸರಿ ಫುಲ್ ಹೆಲ್ಮೆಟ್ ಧರಿಸ್ರಿ, ನಿಮ್ ಜೀವ ಉಳಿಸ್ಕೊಳ್ರಿ. ನಮ್ ಜೀವಕ್ಕೆ ಜೀವ ಆಗಿದ್ದ ನಮ್ಮ ತಮ್ಮ ಇವತ್ತಿಲ್ಲ. ಒಬ್ಬೊಬ್ರು ಮಕ್ಳಿರ್ತಾರೆ, ನಿಮ್ ಹೆಂಡ್ತಿ ಮಕ್ ಹೆಂಡ್ತಿ ಮಕ್ಳು ಇರ್ತಾರೆ, ತಾಯಿ ನೋಡ್ತಿರ್ತಾರೆ ರಸ್ತೆನ. ದಯವಿಟ್ಟು ಹೆಲ್ಮೆಟ್ ಧರಿಸಿ, ಸಂಚಾರಿ ನಿಯಮವನ್ನು ಪಾಲಿಸಿ ಅಂತ ನಿಮ್ಮ ಹತ್ರ ಹೇಳ್ಕೊಂತ ಕೇಳ್ಕೊಂತೀನಿ ಸರ್. ದಯವಿಟ್ಟು ಇದು ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಂತಿದ್ದೀನಿ. ಇದನ್ನ ದಯವಿಟ್ಟು ಸಂಚಾರಿ ನಿಯಮ ಪಾಲಿಸಿ ಸರ್. ಧನ್ಯವಾದಗಳು. ನನ್ನ ತಮ್ಮನ ಪ್ರಾಣ ಇವತ್ತು ಹೋಗಿದೆ ಸರ್. ನಿಮ್ ಪ್ರಾಣ ಅಮೂಲ್ಯವಾದದ್ದು, ಕಳ್ಕೊಬೇಡ್ರಿ ಸರ್. ನಿಮ್ ಭವಿಷ್ಯ ನಿಮ್ ಕೈಯಲ್ಲಿರುತ್ತೆ, ನಿಮ್ ತಂದೆ ತಾಯಿ ಭವಿಷ್ಯ, ನಿಮ್ ಮಕ್ಳ ಭವಿಷ್ಯ. ದಯವಿಟ್ಟು ಪ್ರಾಣವನ್ನ ಕಳ್ಕೊಬೇಡಿ. ದುಡ್ಡು ನಿರ್ಧಾರ ತಗೊಂಡು ರೋಡಲ್ಲಿ ಸ್ಟಂಟ್ ಮಾಡೋದಾಗ್ಲಿ ತಾವು ಮಾಡ್ಬೇಡ್ರಿ. ಯುವ ಜನತೆ ಇವತ್ತು ಬಹಳ ಮಾಡ್ತಾ ಇದಾರಂತದ್ದು, ದಯವಿಟ್ಟು ಮಾಡ್ಬೇಡ್ರಿ. ಆಕ್ಚುಲಿ ನಾನು ಹೇಳ್ತಾ ಇದ್ದೀನಿ, ಮುಸ್ಲಿಂ ಸಮುದಾಯದಲ್ಲಿ ಇದು ಬಹಳಷ್ಟು ನಡೀತಾ ಇದೆ. ನಮ್ಮ ಯುವಕರು ಹೆಚ್ಚು ಹೆಚ್ಚು ಎಚ್ಚೆತ್ಕೋಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಯಾರೇ ಆಗಿರ್ಲಿ, ಹಿಂದೂ ಆಗ್ಲಿ, ಮುಂದೆ ಮುಸ್ಲಿಮ್ಸ್ ಆಗಿರ್ಲಿ, ಯಾರೇ ಆಗಿರ್ಲಿ, ಗಾಡಿಯನ್ನ ಲಿಮಿಟ್ ಆಗಿ, ಓವರ್ ಸ್ಪೀಡ್ ಬೇಡ, ಲಿಮಿಟ್ ಆಗಿ ಓಡಿಸಿ ನಿಮ್ ಜೀವನ ನೀವು ಉಳಿಸ್ಕೊಳ್ರಿ ಅಂತ ಹೇಳ್ತೀನಿ ಸರ್.